ವೀಕ್ಷಕರೇ ಸ್ವಾಗತ, ನೀವು ನೋಡ್ತಿದ್ದೀರಾ ಸಿ ಟಿವಿ, ಇದು ಮನೆ ಮನೆಯ ಟಿವಿ.
ಹಾ, ಈಗ ನೋಡಿ ಗೈಸ್, ಇಷ್ಟು ಇದೆಲ್ಲ ನಿಮ್ಗೆ ಇಂಟ್ರೆಸ್ಟಿಂಗ್ ಸ್ಟೋರಿ. ಇವ ಅದಕ್ಕೆ ರಾಕೆಟ್ ಲಾಂಚ್ ನಾಸಾ ಸೈಂಟಿಸ್ಟ್ ಆದ ನಮ್ಮ ವಿಷ್ಣು ಅವರನ್ನ ಇಂಟರ್ವ್ಯೂ ಮಾಡೋಣ.
A few minutes later.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ತಡ್ರಿ, ಮೈಕ್ ಇಟ್ಕೊಳ್ರಿ.
ಹೇಳಿ ಬ್ರೋ.
ವಿಷ್ಣು ಅವರೇ, ನಿಮ್ಮ ಫಸ್ಟ್ ರಾಕೆಟ್ ಲಾಂಚ್ ಹೆಂಗ್ ನಡೀತು? ಎಷ್ಟು ಎಷ್ಟು ನೀವು ಅದಕ್ಕೆ ಕಷ್ಟಪಟ್ಟಿದ್ರಿ?
ಕಷ್ಟ ಅಂತ ಹೇಳೋದಕ್ಕೆ ಇಷ್ಟಪಡಲ್ಲ, ಯಾಕೆಂದ್ರೆ
ಇಷ್ಟಪಟ್ಟು ರಾಕೆಟ್ ಹಾರ್ಸಿದಂಗಂದ್ರೆ?
ಇಲ್ಲ ಇಲ್ಲ.
ವೀಕ್ಷಕರೇ, ಇವ್ರು ಇಷ್ಟಪಟ್ಟು ರಾಕೆಟ್ ಹಾರ್ಸಿರೋದು ಕಷ್ಟ ಅಲ್ವಂತೆ.
ನಾನು ಹೇಳೋದು ಬಿಡಿ.
ಹಾ, ಹೇಳ್ತಾರೆ.
ರಾಕೆಟ್ ನನ್ನ ಫ್ರೆಂಡ್ ಮಾಡಿದ್ದ, ಲಾಂಚ್ ಮಾಡಿದ್ ಮಾತ್ರ ನಾನೇ. ರಾಕೆಟ್ ಮಾಡಕ್ ಬರ್ಲಿಲ್ಲ. ಏ, ಯಾವ ತರ ಮಾತಾಡ್ತಿದ್ದೀರೋ?
ಸರಿ, ನಿಮ್ ಫಸ್ಟ್ ವರ್ಷದ ರಾಕೆಟ್ ಲಾಂಚ್ ಎಲ್ಲಿ ಸಕ್ಸಸ್ ಆಯ್ತಾ ಇಲ್ಲ ಕಿತ್ತೋಯ್ತಾ?
ಬ್ರೋ, ಅದು ಸಕ್ಸಸ್ ಅಂತ ಹೇಳೋದಕ್ಕೆ ಇಷ್ಟಪಡಲ್ಲ, ಯಾಕೆಂದ್ರೆ ನಾನು ಸಕ್ಸಸ್ ಆಗ್ಬೇಕಂತ ಮಾಡಿಲ್ಲ, ಅದು ಸುಮ್ಮನೆ ಬಿಟ್ಟೆ, ಹೋಯ್ತಷ್ಟೇ.
ಹಾ. ಹಾ. ಸುಮ್ಮನೆ ಬಿಟ್ಟಿರೋದು ಗೈಸ್, ಇದು ಸುಮ್ಮನೆ ಬಿಟ್ಟಿರೋದಕ್ಕೆ ರಾಕೆಟ್ ಲಾಂಚ್ ಮಾಡಿಸಿದ್ದಾರೆ. ಈಗ ನೆಕ್ಸ್ಟು ಎರಡನೇ ವರ್ಷದಕ್ಕೆ ಬರೋಣ.
ಹಾ,
ಎರಡು ವರ್ಷದ ಪ್ರಯತ್ನ ಏನು ಅಂದರೆ, ಒಂದು ಕಿರುದಾದ ಕೀರ್ತಿಯನ್ನು ಆರ್ಸಕ್ಕೋಗಿ ಇದೆ ಅಂತ ಗೊತ್ತಾಗಿ ಆ ಕೀರ್ತಿಯನ್ನೇ ದೂರ ಮಾಡಿದ್ದೀರಲ್ಲ.
ನೀವು ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ ನಮ್ಗೆ
ಜೂನಿಯರ್.
ಇಲ್ಲ ಬ್ರೋ, ಇವರೆಲ್ಲ ತೋರಿಸಿ ನಮ್ಮ ಫ್ರೆಂಡ್ಸ್. ಇವರೇ ಇದೇ ಇರೋ ರೂಮರ್ಸ್ ಎಲ್ಲ ಎಬ್ಬಿಸ್ತಾ ಇದ್ದಾರೆ ಕಾಲೇಜಲ್ಲಿ ನನ್ನ ಮೇಲೆ. ನಾನು ತುಂಬಾ ಒಳ್ಳೆ ಹುಡುಗ, ನಮ್ಮ ಮುಖ ನೋಡಿದ್ರೆ ಗೊತ್ತಾಗುತ್ತೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ವೀಕ್ಷಕರೇ, ಇದ್ರ ಬಗ್ಗೆ ನಮ್ಮ ದೂರವಾಣಿ ಕರೆಯಲ್ಲಿ ಇದ್ದಾರೆ ಒಬ್ರು. ಈ ವಿಷಯದ ಬಗ್ಗೆ ಅಂತ ಮಾತಾಡಕ್ಕೆ ಅಂತ ದೂರವಾಣಿ ಕರೆಯಲ್ಲಿ ಭರತ್ ಅವರು ಬಂದಿದ್ದಾರೆ. Hand over to Bharat.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬೋಳಿ ಮಗ ಬರೀ ಸುಳ್ಳೆ ಹೇಳ್ತಾನೆ. ಇದುವರೆಗೂ ಮೂರು ವರ್ಷ ಇಂಜಿನಿಯರಿಂಗ್ ಅಲ್ಲಿ ಇಪ್ಪತ್ತು ಜನ ಹುಡುಗಿರಿಂದ ಹೋಗೋನೆ. ತೋರ್ಸು ತೋರ್ಸು ಅವ್ನು ರೇಟ್. ಫಸ್ಟು ಬಂದ್ಬಿಟ್ಟು ನಮ್ಮ ಕ್ಲಾಸಲ್ಲಿ ಒಂದು ನಾಲ್ಕು ಜನ ಹುಡುಗಿರು.
ಅವ್ರ ನಮ್ಮದೇ
ನಮ್ಮದೇ ಹೇಳಿದ್ರೆ ಹೊಡಿತಾನೆ, ಬೇಡ.
ವೀಕ್ಷಕರೇ, ಇಡೀ ಟಿ ಟಿ ಒನ್ಸ್ ನೋ ಆ ನಾಲ್ಕು ಜನ ಯಾರು ಅಂತ.
ಬೇಡ ಮಚ್ಚ.
ಏ ಓಟ್ ಹಾಕ್ರ ಎಲ್ಲ ಬೇಕೇ ಬೇಕಂತ ನೋಡಿ, ಎಲ್ಲ ಕೇಳ್ತಾ ಇದಾರೆ. ಏನ್ ಬೇಕು?
ಮತ್ತೆ ಇಲ್ಲಿಂದ ನೇಮ್ ಆಚೆ ಹೋಗಿ ಅಲ್ಲಿಂದ ಬಂದು ನನಗೆ ಊಟ
ಅಲ್ಲಿ ಬೀಪ್ ಹಾಕ್ತೀನಿ ಬಿಡು ಆ ಟೈಮಿಗೆ. ಸೊ ವೀಕ್ಷಕರೇ,
ಆಮೇಲೆ ಆ ಕಡೆ ಈ ಕಡೆ ಬ್ರಾಂಚ್ಗಳು, ಇ ಸಿ ಅವರು, I S ಅವರು ಎಲ್ಲ ತುಂಬಾ ಇದ್ದಾರೆ. ಜೂನಿಯರ್ಸು ಊರಲ್ಲಿ
ನಾನು
ಅತ್ತೆ ಮಗಳು, ಮಾವನ್ ಮಗಳು.
ವೀಕ್ಷಕರೇ, ಆಕ್ಚುಲಿ ಇದು gym ಟ್ರೈನರ್ ಒಬ್ರು ಇದನ್ನ ವಿಷಯ ಹೇಳ್ಬೇಕು ಅಂತ ಬಂದ್ರು. ಆಕ್ಚುಲಿ ಅವರಿಗೆ ನಮ್ಮ ಕಾಲ್ ಕನೆಕ್ಟ್ ಆಯ್ತಲ್ಲ. ಜಿಮ್ ಅಲ್ಲಿ ಒಬ್ರು ಆಂಟಿ ನೋಡ್ತಾವನಂತೆ ವೀಕ್ಷಕರೇ.
ಒಂದ್ ಆಂಟಿನ.
ಜಿಮ್ಮಲ್ಲಿ ಯಾರು ಆಂಟಿದಿರೇ ಬರ್ತಾ ಇಲ್ಲ, ಎಲ್ಲ ಹುಡುಗಿರೇ.
ಹಾ ನೋಡಿ ಗೈಸ್, ಅವನೇ ಬಾಯ್ ಬಿಟ್ಟ.
ಜಿಮ್ಮಲ್ಲೆಲ್ಲ ಚೆನ್ನಾಗಿರೋ ಹುಡುಗಿರು ಬರ್ತಾ ಇದ್ದಾರೆ. ಆಂಟಿದಿರು ಅಂತ ಸುಮ್ಮನೆ ರೂಮರ್ಸ್ ಎಬ್ಬಿಸ್ಬೇಡಿ. ನಮ್ಮ gym ಹೆಸರು ಹಾಳು ಮಾಡೋದಕ್ಕೆ ನಾನು ಇಷ್ಟಪಡೋದಿಲ್ಲ.
ಗೈಸ್, ನಾವು ಜಿಮ್ಮಿನ ಹೆಸರೇ ಹೇಳಿಲ್ಲ,
ಅಲ್ಲ, ಹೇಳಿದ್ರೆ ಹೇಳಿದ್ರೆ
ನಾವ್ ಹೇಳ್ತಾನೆ ಇರಲಿಲ್ಲ, ಯಾಕಂದ್ರೆ ನಮಗೆ ಗೊತ್ತಿಲ್ಲ ನಿನ್ gym ಹೆಸರು.
ಹೌದಾ? ಸರಿ ಬಿಡಿ, ಆಯ್ತು.
ಕೀರ್ತಿ ಫಿಟ್ನೆಸ್.
ಕೀರ್ತಿ ಫಿಟ್ನೆಸ್.
ಕೀರ್ತಿ ಫಿಟ್. ಆ ನೋಡಿ ಗೈಸ್, ಈಗ ನೆಕ್ಸ್ಟು ಈಗ ಹಂಗೆ ಎರಡು ವರ್ಷ ಕಳೆದ ಮೇಲೆ ಮೂರನೇ ವರ್ಷಕ್ಕೆ ಬಂದ್ರೆ ಬಂದ್ರೆ ಆ ಮೂರನೇ ವರ್ಷದ ಸ್ಟೋರಿ ನೀವೇ ಹೇಳಿ, ನಾವು ಯಾರನ್ನೂ ಮೆನ್ಷನ್ ಮಾಡಲ್ಲ. ಮೆನ್ಷನ್ ಮಾಡಿದಷ್ಟು ಬೀಪ್ ಸೌಂಡ್ಗಳು ಬರ್ತವೆ ಅದಕ್ಕೆ.
ಮೂರನೇ ವರ್ಷ ಅಂದರೆ ಯಾವ ಸೆಮ್ ಬ್ರೋ?
ಹಾ, ಯಾವ ಸೆಮ್ ಅಂದ್ರೆ ನೀವು ನಾಲ್ಕನೇ ಫಿಫ್ತ್ ಸಿಕ್ಸ್ತು.
Fifth sixth.
ಹಾ,
ಆ ಸೆಮ್ಮಲ್ಲಿ ನಾನು ಫುಲ್ಲು ಡಿಪ್ರೆಷನ್ ಹೋಗ್ಬಿಟ್ಟಿದ್ದೆ.
ಸ್ನ್ಯಾಪ್ ಮಾತ್ರ ರಿಪ್ಲೈ ಮಾಡಿ ನೋಡುವೆ.
ಯಾವ ಸ್ನ್ಯಾಪ್
ಸ್ನ್ಯಾಪ್ ಯಾವ್ದೋ ಒಂದು ಹೇಳು.
ಸ್ನ್ಯಾಪ್ ಯೂಸ್ ಮಾಡೋದೇ ಇಲ್ಲ ನಾನು,
ಹಾ
ಫೋಟೋ ನೋಡ್ಕೊಂಡು gym ಮಾಡುವೆ.
ನೋಡ್ಕೊಳ್ಳಿ ಬೇಕಾದ್ರೆ.
ಹಾ, ಮೋಟಿವೇಶನ್ ಫೋಟೋ ನೋಡ್ಕೊಂಡು gym ಮಾಡ್ತಾ ಇದ್ದ ಗೈಸ್ ಅಂತ ವ್ಯಕ್ತಿ ನಮ್ಮ ವಿಷ್ಣು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಇದ್ರ ಬಗ್ಗೆ ನಾನು ಏನು ಹೇಳೋದಕ್ಕೆ ಇಷ್ಟಪಡಲ್ಲ bro. I don't want to disclose anything.
No comment.